6 ತಿಂಗಳ ಬಾಕಿ ವೇತನ ಪಡೆಯಲು ರಾಜ್ಯಾದ್ಯಂತ ಎನ್ಆರ್ಜಿ ನೌಕರರಿಂದ ಹೋರಾಟ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಯಲಬುರ್ಗಾ ಮತ್ತು ಕುಕನೂರ ಎನ್ಆರ್ಜಿ ನೌಕರರು ತಮ್ಮ ಪ್ರಮುಖ ಬೇಡಿಕೆಯನ್ನ ಈಡೇರಿಸಬೇಕೆಂದು ಅನಿರ್ದಿಷ್ಟಾವಧಿ ಚಳುವಳಿಯನ್ನ ಹಮ್ಮಿಕೊಂಡಿದ್ರು. ಎನ್ಆರ್ಜಿ ನೌಕರರಿಗೆ ಸಿಗಬೇಕಾದ 6 ತಿಂಗಳ ಬಾಕಿ ವೇತನ ನೀಡಬೇಕು ಮತ್ತು ಸೇವಾ ಭದ್ರತೆ, ಆರೋಗ್ಯ ವಿಮೆ ಈ ಎಲ್ಲಾ ಪ್ರಮುಖ ಬೇಡಿಕೆಯನ್ನ ಕೂಡಲೇ ಈಡೇರಿಸಬೇಕೆಂದು ಒತ್ತಾಯಿಸಿ ಅಸಹಕಾರ ಚಳುವಳಿಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಇಂಜಿನಿಯರ್ ಎಸ್ ಸಂಜಯ್ ನಮ್ಮ ವಾಹಿನಿಯೊಂದಿಗೆ ಸರ್ಕಾರಕ್ಕೆ ಮನವಿ ಮಾಡಿದ್ರು. ಅದೇ ಪ್ರಕಾರ ಹರಹಳ್ಳಿ ಗ್ರಾಮ ಪಂಚಾಯಿತಿ ಕೆಲಸಗಾರರಾದ ಮಹಿಳೆಯು ಮಾತನಾಡಿದರು. ವರದಿ ಸಿಎ ಆದಿ, NKS TV 4 news, Yelburga.
ಗ್ರಾಮ ಪಂಚಾಯಿತಿಯಲ್ಲಿ GKM ಆಗಿ ಕೆಲಸ ಮಾಡ್ತಾ ಇದ್ದೀನಿ, ಹಿರೇಹಳ್ಳಿ ಪಂಚಾಯಿತಿ. ನಮಗೆ 7 ತಿಂಗಳಾಯಿತು, ಸ್ಯಾಲ್ರಿನೇ ಆಗಿಲ್ಲ. ನಮಗೆ ಬಹಳ ತುಂಬ ಕಷ್ಟ ಇದೆ. ಮಕ್ಕಳಿಗೆ ಸ್ಕೂಲ್ ಫೀಸ್ ಕಟ್ಟಲು, ಶಿಕ್ಷಣಕ್ಕೆ ಬೇಕಾಗಿರುವ ಸವಲತ್ತು ಕೊಡೋದು ಆಗ್ತಾ ಇಲ್ಲ. ಮಕ್ಕಳಿಗೆ ತುಂಬ ಕಷ್ಟ, ಆರೋಗ್ಯದಲ್ಲಿ ಸಮಸ್ಯೆ ಆಗುತ್ತಿದೆ. ಶಿಕ್ಷಣಕ್ಕೂ ಕೂಡ ನಾವು ಏನೂ ಕೊಡೋಕೆ ಆಗ್ತಾ ಇಲ್ಲ. ಶಿಕ್ಷಣವಾಗಿ ಸವಿಸ್ತಾರ ಕೊಡೋದಾಗ್ತಾ ಇಲ್ಲ. ಅವ್ರಿಗೆ ಫೀಸ್ ಕಟ್ಟಲು ತೊಂದರೆ ಇದೆ. ದಯವಿಟ್ಟು ನಮಗೆ 6 ತಿಂಗಳದ್ದು ಪೇಮೆಂಟ್ ಪಾವತಿ ಮಾಡಬೇಕಂತಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ನಾವು ಮನವಿಯನ್ನು.
NRG engineer ಮಾತಾಡೋದು, ಟೆಕ್ನಿಕಲ್ ಅಸಿಸ್ಟೆಂಟ್ ಇಂಜಿನಿಯರ್ ರವಿರಾಜ್ ಎಸ್ ಹುಲಿ ಅಂತ ಮಾತಾಡೋದು.
ತಮ್ಮ ಹೆಸರು?
ನಾವು ಅರೌಂಡ್ ಒಂದು 6 ಮಂತ್ 7 ಮಂತ್ಸ್ ಆಯಿತು ಕೆಲಸ ಮಾಡೋವಂತು. NRG ಕೆಲಸ ಅಂದರೆ ಲೇಬರಿಗೆ ಕೆಲಸ ಕೊಡೋದು ಮತ್ತು NRG ಏನು ನಮ್ಮ ವರ್ಕ್ಸ್ ಇರ್ತಾವಲ್ಲ ಅವೆಲ್ಲ ಮಾಡ್ತೀವಿ. ಈಗ ನಾವು ಒಂದು ಅಡ್ಡಾಡ್ಬೇಕಂದ್ರೂ ಖರ್ಚಿಗೆ ನಮ್ಗೆ ಈಗ ಅಮೌಂಟ್ ಇಲ್ಲಾರ್ದಂಗೆ ಆಯ್ತು. ಆ್ಯಕ್ಚುಲಿ ನಾವು ಇಂಜಿನಿಯರ್ ಅಂತ ಹೇಳ್ಕೊಂಡು ಅಷ್ಟು ಅಡ್ಡಾಡಕ್ಕೆ ಖರ್ಚು ಇಲ್ಲಾರ್ದಷ್ಟು ಇದು ಸಂಬಳ ಇಲ್ಲ ನಮ್ಗೆ, ಯಾವುದೇ ವಿಮಾ ಇಲ್ಲ, ಸೇವಾ ಭದ್ರತೆ ಅಂತೂ ಇಲ್ಲೇ ಇಲ್ಲ ನಮಗೆ. ಇಷ್ಟು ನಾವು ಬೀದಿಗಿಳಿದು ನಾವು ಹೋರಾಟ ಮಾಡ್ಬೇಕಂತ ಪರಿಸ್ಥಿತಿ ಬಂದ್ಬಿಟ್ಟು ನಮ್ಮ ಸ್ಯಾಲ್ರಿ ನಾವು ಕೇಳ್ಬೇಕಂದ್ರೆ ಇಷ್ಟು ಚಳುವಳಿ, ಅಸಹಕಾರ ಚಳುವಳಿ ಬಂದರು, ಕೆಲ್ಸಕ್ಕೆ ಬಂದರು ಕೆಲಸ ಮಾಡದೆ ಅಸಹಕಾರ ಚಳುವಳಿ ನಾವು ಮಾಡ್ತಿದ್ದೇವೆ. ಇದಕ್ಕೆ ಮೇನ್ ನಮ್ಗೆ ಸೇವಾ ಭದ್ರತೆ ಆಗ್ಬೇಕು, ಆರೋಗ್ಯ ವಿಮಾ ಆಗ್ಬೇಕು, ನಮ್ಮ 6 ತಿಂಗಳ ಸ್ಯಾಲ್ರಿ ಮಾಡಿಸ್ಕೊಡ್ರಿ. ನಮ್ಮ ಸ್ಯಾಲ್ರಿ ನಾವು.